ಅವರು ಸಾಧಿಸಿದಂಥ ಒಂದು ಮಹೋನ್ನತ ದಾರಿ ಯಾವುದು ಅಂತಂದ್ರೆ ದಿನನಿತ್ಯದ ವ್ಯಾಯಾಮ ಚಟುವಟಿಕೆ. ಸುಲಭವಾಗಿ ನಿಸರ್ಗದಲ್ಲಿ ಸಿಗ್ತಕ್ಕಂಥ ಉತ್ತಮವಾದಂಥ ವಾತಾವರಣವನ್ನು ನಾವೆಲ್ಲರೂ ಆಸ್ವಾದಿಸಿ ಮುಂಜಾನೆ ವೇಳೆಯಲ್ಲಿ ಹಕ್ಕಿಗಳ ಕಲರವ ಹಾಗೂ ಸೂರ್ಯೋದಯದ ರಶ್ಮಿ ಕಿರಣಗಳು ನಮ್ಮ ಮೈಮೇಲೆ ಬಿದ್ದಾಗ ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥ ಒಂದು ಅನುಭವ ನಮಗಾಗ್ತೈತಿ. ಶ್ರೀಮಾನ್ಯ ಪೂಜಾರಿ ಗುರುಗಳು ಬಹಳ ಕನಸುಗಾರರು, ಬಹಳಷ್ಟು ಕನಸುಗಳನ್ನು ಕಂಡಿದ್ದಾರೆ. ತಮ್ಮ ಮಗು ಅಷ್ಟೇ ಅಲ್ಲ, ಇತರರ ಮಕ್ಕಳು ರಾಷ್ಟ್ರದುದ್ದಕ್ಕೂ ಬೆಳಿಬೇಕು, ರಾಜ್ಯದುದ್ದಕ್ಕೂ ಬೆಳಿಬೇಕು, ನಮ್ಮ ಮಕ್ಕಳು ಕೀರ್ತಿವಂತರಾಗಬೇಕು ಅಂತ ತಿಳ್ಕೊಂಡು ಕನಸುಗಾರರು. ಅಂತ ಕನಸನ್ನು ಕಂಡು ನಮಗಷ್ಟೇ ಅಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಈ ಶಿಕ್ಷಣ ಸಂಸ್ಥೆ ಬೆಳೆಯುತ್ತಾ ಇದೆ. ಹಾಗೆ ಎಲ್ಲ ಉಪನ್ಯಾಸಕರು ಹಾಗೂ ಶಿಕ್ಷಕರು ಉತ್ತಮ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇವತ್ತು ಈ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ಆಹ್ವಾನ ನೀಡಿದರು. ಅನಿವಾರ್ಯ ಕಾರಣದಿಂದ ಮುಂಜಾನೆ 6ರಿಂದ ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆ. ವಿಶ್ವದಾದ್ಯಂತ ಈ ಭಾರತದ ಕೊಡುಗೆ ಏನು, ಯೋಗದಿಂದ ಋಷಿಮುನಿಗಳಿಗೆ ಮಾತ್ರ ಯೋಗ ಸೀಮಿತವಾಗಿತ್ತು, ಜನಸಾಮಾನ್ಯರಿಗೆ ಅದು ಅಸಾಮಾನ್ಯ ಆಗಿತ್ತು. ಅಂಥದನ್ನು ಪ್ರಧಾನಿ ಮೋದಿಯವರು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿ ಇಡೀ ರಾಷ್ಟ್ರಕ್ಕೆ ಈ 11ನೇ ಯೋಗ ದಿನಾಚರಣೆಯ ಅನಂತ ಅನಂತ ಕೊಡುಗೆಯನ್ನು ಈ ಭಾರತ ದೇಶ ಸಲ್ಲಿಸಿದೆ. ಅಂದರೆ ಯೋಗ ಅಂದರೆ ಕೂಡು. ಏನು ಕೂಡುವುದು? ಮನಸ್ಸು ಮತ್ತು ನಮ್ಮ ದೇಹ ಇವೆರಡೂ ಒಂದಾಗಬೇಕು. ಅಂದರೆ ಆ ನಮ್ಮ ಮನಸ್ಸು ಹೇಗೆ ಹೇಳ್ತೈತಿ, ನಮ್ಮ ದೇಹವು ಕೂಡ ಆ ಕಾರ್ಯವನ್ನು ಮಾಡಬೇಕು ಅಂತ. ಯಾವಾಗ ಮಾಡ್ತೈತಿ ಅಂತಂದ್ರೆ ದಿನನಿತ್ಯದ ಕಾರ್ಯದಲ್ಲಿ ನಾವು 45 ನಿಮಿಷ ಕೇವಲ ಆ ಯೋಗಕ್ಕಾಗಿ ಮೀಸಲಾಗಿಟ್ಟಿದ್ದರೆ ಇಡೀ ಜೀವನದುದ್ದಕ್ಕೂ ಸಾಧಿಸುವಂಥ ಛಲ ನಮ್ಮಲ್ಲಿ ಅಚಲವಾಗಿ ಮೂಡ್ತೈತಿ. ಯಾವುದೇ ಒಂದು ಅಂತಾರಾಷ್ಟ್ರೀಯ ವ್ಯಕ್ತಿಯನ್ನಾಗಿ ತೆಗೆದುಕೊಳ್ರಿ, ಅಥವಾ ಮಹಾತ್ಮರನ್ನು ತೆಗೆದುಕೊಳ್ರಿ, ಅಥವಾ ಸಾಧಕರನ್ನು ತೆಗೆದುಕೊಳ್ರಿ, ಅಥವಾ IAS ಆಫೀಸರ್ನ ತೆಗೆದುಕೊಳ್ರಿ, ಅಥವಾ ಉತ್ತಮ ರೈತನನ್ನು ತೆಗೆದುಕೊಳ್ರಿ, ಉತ್ತಮ ಬರಹಗಾರನನ್ನು ತೆಗೆದುಕೊಳ್ರಿ, ಅವರೆಲ್ಲರೂ ಸಾಧಿಸಿದ್ದು ಯೋಗದಿಂದಲೇ. ಆದ್ದರಿಂದ.
ಉಸಿರು ಬಿಡಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಿಧಾನವಾಗಿ ಕೈಯನ್ನು ಉಜ್ಜಿ, ನಿಧಾನವಾಗಿ ಎಂದಿನಿ. ಕಣ್ಣಿನ ಮೇಲೆ ಸ್ಪರ್ಶಿಸಿ. ಮುಂದಕ್ಕೆ ತಗೊಳ್ಳಿ, ತೆಗೀರಿ.
ಲೆಫ್ಟ್ ಕಾಲ ಹಿಂದಕ್ಕೆ ಇಡ್ರಿ, ರೈಟ್ ಅಲ್ಲೇ ಇರ್ಲಿ. 5 ನೆಲಕ್ಕೆ ಹಚ್ರಿ. 6 7. ನಿಮ್ಮ ಮುಖ, ತಲೆ ಎಲ್ಲ ವಿಶ್ರಾಂತಿ ತಗೊಳಕತ್ತೈತಿ. ಯಾವುದು ಯೋಚನೆ ಕೊಡಬಾರ್ದು. ಸ್ಲೋ ಆಗಿ ಉಸಿರಾಡಿಸ್ಬೇಕು. ಹಾರ್ಟ್ ಪ್ರಾಬ್ಲಮ್ ಏನಾರ ಇದ್ದವರು ಮಾಡಕ್ ಹೋಗ್ಬೇಡ್ರಿ. ಹೊಟ್ಟೆ ನೋವು ಏನ್ರ ಇದ್ದವ್ರು ಮಾಡಕ್ ಹೋಗ್ಬಾರ್ದು.
ನಮ್ಮ ಶಾಲೆಯ ಸಹ ಶಿಕ್ಷಕರಾದ ರುದ್ರೇಶ್ ಚಲವಾದಿ ಸರ್.
ಮುಂಜಾನೆಯ ಸುಪ್ರಭಾತದ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಅಂತಾರಾಷ್ಟ್ರೀಯ ಯೋಗ ದಿನದ.
3 4 5 6 7 8 9 10 1 12. ಯೋಗ ಮಾಡ್ಬೇಕು. ಈಗ ಒಂದ್ ಯಾವ್ದೇ ರೋಗ ಅಲ್ಲಿ ನಮ್ ಕಡೆ ಬರುತ್ತ, ನಾವು ಯಾವಾಗ್ಲೂ ಯೋಗ ಮಾಡ್ತಿದ್ರ ಯಾವಾಗ್ಲೂ ಆಕ್ಟಿವ್ ಆಗಿರ್ತೀವಿ. ಅದು ಬಂತು ಅಂತಂದ್ರ, ಅಪ್ಪ ಇವ ನೋಡು ಯಾವಾಗ್ಲೂ ಯೋಗ ಮಾಡ್ತಾನ, ಯಾವಾಗ್ಲೂ ಆಕ್ಟಿವ್ ಆಗಿರ್ತಾನ, ಇವನ್ ಮೈಯಾಗ ಹೋದ್ರ ನಾ ಉಳಿತೀನ ಅಂತ ಅದು ಅಂಜ್ಬಿಡ್ತದ. ಅದೇ ಯಾರ ಹಿಂಗ್ ಯಾವಾಗ್ಲೂ ಕುಂದಿರ್ತಿರ್ತಾರ, ಏನು ಮಾಡ್ತಿರ್ಲಲ್ಲ ಕೆಲ್ಸನ, ಏ ಇವ ನನ್ಗ್ ಸೂಟೇಬಲ್ ಆಗ್ತಾನ, ಇವನ್ ಮೈಯಾಗ ಹೋಗ್ಬೇಕಂತ ಅವ್ರ ಮೈಯಾಗೆ ಜಾಸ್ತಿ. ನೋಡ್ರಿ, ರೋಗ ಯಾರ್ ಮೈಯಾಗ ಬರ್ತದ, ಯಾರು ಕೆಲ್ಸ ಮಾಡ್ತಿರ್ಲಲ್ಲ ಅವ್ರ ಮೈಯಾಗೆ ಜಾಸ್ತಿ ಇರ್ತದ. ಅದಕ್ಕೆ ಹೇಳೋದು ಯೋಗ ಮಾಡ್ಬೇಕು. ಅದ್ರಿಂದ್ರ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತ. ನೀವು ಒಂದ್ಸಲ ಓದಿದ್ದ 4 ಸಲ ಓದಿದ್ದಕ್ಕ ಸಮ ಆಗ್ಬಿಡ್ತದ. ಅವಾಗ ನೀವು ಜಾಸ್ತಿ ಓದೋದು ಕಡಿಮೆ ಆಗುತ್ತ.
ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಈಗ ಇವತ್ತೊಂದಿನ ಈ ಯೋಗ ದಿನಾಚರಣೆ, ಯೋಗ ಇವತ್ತೊಂದ್ ದಿನ ಮಾಡ್ತೀರಿ. ಡೈಲಿ ಮನ್ಯಾಗ ಯಾರು ಯೋಗ ಮಾಡ್ತೀರಿ? ಕೈ ಎತ್ರಿ ನೋಡುಮು.